ಇಳಕಲ್ ನಗರದ ಅರ್ಬನ್ ಬ್ಯಾಂಕ್ ಚುನಾವಣೆಗೆ ಸ್ಪರ್ಧಿಸಿರುವ ಅಭ್ಯರ್ಥಿಗಳ ನಾಮಪತ್ರ ಪರಿಶೀಲನೆ ಇಂದು ನಡೆಯಿತು. ಪರಿಶೀಲನೆ ವೇಳೆ ವಿಶ್ವನಾಥ್ ಪಾಟೀಲ್ ಸಾಮಾನ್ಯ ಕ್ಷೇತ್ರದಲ್ಲಿ ಸ್ಪರ್ಧಿಸಿರುವ ಪೈಕಿ ಒಟ್ಟು ಇಪ್ಪತ್ಮೂರು ಅಭ್ಯರ್ಥಿಗಳ ವಿರುದ್ಧ ಆರೋಪ ಮಾಡಿದರು. ಕೋರಿ ಎಂಬವರು ಒಂದು ಸಾಮಾನ್ಯ ಕ್ಷೇತ್ರದಲ್ಲಿ ಅಭ್ಯರ್ಥಿಗಳ ವಿರುದ್ಧ ಆರೋಪ ಮಾಡಿದರು. ಸಭೆಯಲ್ಲಿ ಗೊಂದಲದ ವಾತಾವರಣ ನಿರ್ಮಾಣವಾಯಿತು. ರಿಟರ್ನಿಂಗ್ ಆಫೀಸರ್ ಎಲ್ಲರಿಗೂ ಸಮಾಧಾನಪಡಿಸಿ ಉಳಿದ ಕ್ಷೇತ್ರದಲ್ಲಿನ ನಾಮಪತ್ರ ಪರಿಶೀಲನೆ ಮಾಡುವ ಕೆಲಸ ನಡೆಸಿದರು. ಒಟ್ಟು ಇಪ್ಪತ್ನಾಲ್ಕು ಸಾಮಾನ್ಯ ಕ್ಷೇತ್ರದ ಅಭ್ಯರ್ಥಿಗಳ ಮೇಲಿನ ಆರೋಪಗಳನ್ನು ಮಧ್ಯಾಹ್ನ ಮೂರು ಗಂಟೆಯೊಳಗೆ ಪರಿಶೀಲಿಸಿ ಕ್ರಮ ಜರುಗಿಸಲಾಗುವುದು ಎಂದು ರಿಟರ್ನಿಂಗ್ ಆಫೀಸರ್ ಮಹಾದೇವ ಕುಂಬಾರ ತಿಳಿಸಿದರು.
ಅಭ್ಯರ್ಥಿಗಳ ಅನರ್ಹತೆಗಳ ಬಗ್ಗೆ ನಾನು ಈಗಾಗಲೇ ಅರ್ಜಿಯನ್ನು ಸಲ್ಲಿಸಿದ್ದೇನೆ. ಬೇರೆ ಯಾವುದೇ ಸ್ಥಾನಗಳಿಗೆ ನಾನು ಸಂಬಂಧಪಡಲ್ಲ, ಯಾಕಂದ್ರೆ ಜನರಲ್ ಸ್ಥಾನದಲ್ಲಿ ಸ್ಪರ್ಧೆ ಮಾಡಿರುವುದರಿಂದ ನಾನು ಇಪ್ಪತ್ಮೂರು ಉಮೇದುವಾರಿಕೆ ಸಲ್ಲಿಸಿ ನಾಮಪತ್ರ ಸಲ್ಲಿಸಿದ ಅಭ್ಯರ್ಥಿಗಳ ಮೇಲೆ ನನ್ನ ಅಬ್ಜೆಕ್ಷನ್ ಅನ್ನು ಸಲ್ಲಿಸಿದ್ದೇನೆ. ದಯವಿಟ್ಟು ತಾವುಗಳು ಈಗಾಗಲೇ ಮತದಾನ ಯಾದಿಯಲ್ಲಿ ತಿಳಿಸಿರುವಂತೆ, ಅಂದ್ರೆ ಹತ್ತೊಂಬತ್ತು section nineteen fifty nine Karnataka Cooperative Act nineteen fifty nine ಕಲಂ ಇಪ್ಪತ್ತು ಎ ಒಂದರಿಂದ ಎ ಫೈವ್ ವರೆಗೆ ಯಾವುದೇ ಅನರ್ಹತೆಗಳನ್ನು ಹೊಂದಿಲ್ಲ ಅಂತಂದು ಪರಿಶೀಲನಾಧಿಕಾರಿಗಳು ಈಗಾಗಲೇ ಆ ಮತದಾನ ಯಾದಿಗೆ ಅವರು ದೃಢೀಕರಣವನ್ನು ಸಲ್ಲಿಸಿದ್ದಾರೆ. ಅದರ ರೀತ್ಯವಾಗಿ ಅಂದ್ರೆ nineteen fifty nine twenty sub clause one A to one five ಒಳಗೆ ಏನು ಬಾಕಿಗಳು ಇರ್ತವೆ ಏನಿಲ್ಲ, ಅದಕ್ಕೆ ಅವರ ಅನರ್ಹತೆಗಳನ್ನು ಹೊಂದ್ಯಾರೆ. ಅದಕ್ಕೆ ದಯವಿಟ್ಟು ಅವರ ಅರ್ಜಿಗಳನ್ನ, ನಾಮಪತ್ರ ಅರ್ಜಿಗಳನ್ನ ತಿರಸ್ಕರಿಸಿ ಚುನಾಯಿತ ಒಂದು ನಿಯಮಾನುಸಾರ ಪಾಲಿಸಬೇಕಂತ ನಾನು ಈಗಾಗಲೇ ಅವರಿಗೆ ಅರ್ಜಿ ಮುಖಾಂತರ ವಿನಂತಿಸಿಕೊಂಡೆ. ಹಾಗೂ ಟ್ವೆಂಟಿ ನೈನ್ ಸಿ ದಲ್ಲಿ ಅಂದ್ರೆ ಟ್ವೆಂಟಿ ನೈನ್ ಸಿ ಏನಂತಂದ್ರೆ ಒಂದು ಸಂಘ ಅಂದ್ರೆ ಅದೇ ತರದ ಯಾವುದೇ ವ್ಯವಹಾರಗಳನ್ನು ನಡೆಸಿದ್ರೆ ಇನ್ನೊಂದು ಸಂಘಕ್ಕೆ ಸದಸ್ಯರಾಗಕ್ಕೆ ಬರಲ್ಲ ಅಂತಂದ್ರೆ ಆ ನಿಮಿತ್ತವಾಗಿಯೂ ಕೂಡ ನಾನು ಅವರಿಗೆ ಸಾಕಷ್ಟು ಅರ್ಜಿಗಳನ್ನ ಅನುವಾದ ಒಂದು ಎರಡು ಮೂರು ಅಡಿಯಲ್ಲಿ ನಾನು ಸಲ್ಲಿಸ್ತೇನೆ. ದಯವಿಟ್ಟು ಅವುಗಳನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅರ್ಹ ವ್ಯಕ್ತಿಗಳಿಗೆ ಚುನಾಯಿತ ಮಾಡಲು ಅರ್ಹತೆಯನ್ನು ಕೊಟ್ಟು ಅನರ್ಹ ವ್ಯಕ್ತಿಗಳನ್ನ ಪರಿಶೀಲನಾ ವೇಳೆಯಲ್ಲಿ ನನ್ನ ಅರ್ಜಿಗಳನ್ನ ಗಮನದಲ್ಲಿ ತೆಗೆದುಕೊಂಡು ಅವರನ್ನ ಅವರ ನಾಮಪತ್ರವನ್ನು ತಿರಸ್ಕರಿಸಬೇಕೆಂದು ನಾನು ತಮ್ಮಲ್ಲಿ ಅರ್ಜಿ ಮುಖಾಂತರ ಹಾಗೂ ವೈಯಕ್ತಿಕವಾಗಿ ನಾನು ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ನಾವು ಆ ಪ್ರಕಾರ ಅರ್ಜಿ ಕೊಟ್ಟಿವಿ. ನೀವು ಎಲೆಕ್ಷನ್ ಕಮಿಷನ್ಗೆ ಕೊಟ್ಟಿರಿ, ನಾವು ಆ ಪ್ರಕಾರ ಅರ್ಜಿ ಕೊಟ್ಟಿವಿ. ಬ್ಯಾರೆ ಬ್ಯಾರೆ ಏನು ಕೇಳಿ ನೀವು ಬ್ಯಾರೆ ಏನು ಅವ್ರು ಏನು ಮಾತಾಡ್ತಾರ?
ನಾ ಏನ್ ಮಾತಾಡಿ ಅವಾಗ?
ಒಟ್ಟು ಇಪ್ಪತ್ತ್ಮೂರ ಒಂದು ಅಬ್ಜೆಕ್ಷನ್ ಕೊಟ್ಟಿದ್ದಾರೆ. ಅದನ್ನೆಲ್ಲ ಪರಿಶೀಲಿಸಿ ನಾವು ಮುಂದಿನ ಕ್ರಮ ಕೈಗೊಂಡು ಇವೆಲ್ಲ ನಿಮಗೆ ನಾಮಪತ್ರ ಬಂದಿದೆ, ಅದನ್ನು ಪರಿಶೀಲಿಸಿ ಮೂರು ಗಂಟೆಗೆ ಅರ್ಹರು ಯಾರು, ಅನರ್ಹ ಯಾರನ್ನ ಪರಿಶೀಲಿಸಿ ಹೊರಗೆ ಹೋಗ್ತೀವಿ. ತಾವು ಕೊಟ್ಟಂತ ಇದಕ್ಕೆ ನಾವು ಉತ್ತರ ಕೊಡ್ತೀವಿ, ಹೊರಗೆ ಕೊಡ್ತೀವಿ. ಧನ್ಯವಾದಗಳು.
ಈಗ ಇಳಕಲ್ ಅರ್ಬನ್ ಬ್ಯಾಂಕಿನ ದಿನಾಂಕ ಐದರ ಐದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿರುವ ಚುನಾವಣೆಗೆ ಇಂದು ಪರಿಶೀಲನಾ ನಾಮಪತ್ರ ಪರಿಶೀಲನಾ ಸಮಯವನ್ನು ಸಾಮಾನ್ಯ ನಾಮಪತ್ರ ಪರಿಶೀಲನಾ ವನ್ನು ಮುಗಿಸಿ ಇದೀಗ ತಾನೇ ನಾವು ಹೊರಗಡೆ ಬಂದು ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರಲ್ಲಿ ನಾನು ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದೇನೆ. ಏನಂದರೆ, ನಾನು ಈಗಾಗಲೇ ಸಾಮಾನ್ಯ ಕ್ಷೇತ್ರದಿಂದ ಸ್ಪರ್ಧಿಸಿದ ಇಪ್ಪತ್ತ್ಮೂರು ಅಭ್ಯರ್ಥಿಗಳ ಒಂದು ಅನರ್ಹತೆಗಳನ್ನು ಪರಿಗಣಿಸಿ ಸದಸ್ಯರ ಚುನಾಯಿತ ಆಗುವ ಅಭ್ಯರ್ಥಿಗಳನ್ನು ನಾಮಪತ್ರವನ್ನು ತಿರಸ್ಕರಿಸಬೇಕಾಗಿ ನಾನು ವಿನಂತಿ ಮಾಡ್ಕೊಳ್ತಾ, ಈ ಬ್ಯಾಂಕಿನ ರಿಟರ್ನಿಂಗ್ ಆಫೀಸರ್ ಆದ ಮಹಾದೇವ್ ಕುಂಬಾರ್ ಅವರಿಗೆ ಈಗಾಗಲೇ ನಾನು ಅರ್ಜಿಯನ್ನು ಸಲ್ಲಿಸಿ ಬಂದಿದ್ದೇನೆ. ದಯವಿಟ್ಟು ಈ ಬ್ಯಾಂಕಿನ ರಿಟರ್ನಿಂಗ್ ಆಫೀಸರು ನನ್ನ ನೀಡಿರುವ ಅರ್ಜಿಯಲ್ಲಿ ನೀಡಿರುವ ಎಲ್ಲ ಅಂಶಗಳನ್ನು ಪರಿಶೀಲಿಸಿ ಆ ನಾಮಪತ್ರವನ್ನು ತಿರಸ್ಕರಿಸಬೇಕಾಗಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.